ನಾವು ರಾಜಗೌಡ ಪಾಟೀಲ, ಬಿಜಾಪುರ. ಸುಮಾರು ನಾವು ಒಂದು 5 ವರ್ಷದಿಂದ ಇಲ್ಲಿ VST ಅಧಿಕೃತ ಮಾರಾಟಗಾರರಾಗಿ ಕಂಪ್ನಿಯಿಂದ ಅಪಾಯಿಂಟ್ ಆಗಿವಿ. ಒಂದು 3 ತಾಲೂಕುಗಳೆಲ್ಲ ನಾವು ಇವಾಗ ಕೊಡ್ತಾ ಇರೋದು. ಬಿಜಾಪುರ ಮತ್ತು ಸಿಂದಗಿ, ಇಂಡಿ ತಾಲೂಕು ಇವೆಲ್ಲ ತುಂಬ ಒಳ್ಳೆ ಒಳ್ಳೆ ಮೂಮೆಂಟಲ್ಲಿ ಹೋಗ್ತಾ ಇದೆ ಇವಾಗ. ಸರ್, ಇಲ್ಲಿ ಉಕ್ಲಿ ಗ್ರಾಮಲ್ಲಿ ಇಲ್ಲಿ ಶಂಕರಾಚಾರ್ಯ ನಾವು ಒಬ್ಬ ರೈತರಿದ್ದಾರೆ, ಅವರಿಗೂ ಕೊಟ್ಟಿವಿ. ಈ ನಮ್ಮ ಅಟ್ಯಾಚ್ಮೆಂಟು, ನಮ್ಮ ಪವರ್ ಟಿಲ್ಲರ್ ಉಪಯೋಗ ಏನನ್ನೋ ಸ್ವತಃ ಅವ್ರ ಹೊಲದಲ್ಲೇ ಇದ್ದೀವಿ, ಅವರನ್ನೇ ಕೇಳ್ಬೋದು.
ಸರ್ ನಮಸ್ಕಾರ ಸರ್. ಇದು ನಾವು ಪವರ್ ಟಿಲ್ಲರ್ ತಂದು ನಮ್ಗೆ ಎಲ್ಲದಕ್ಕೂ ಉಪಯೋಗ ಆಗಿದೆ ಸರ್. ಆಮೇಲೆ ಸಬ್ಸಿಡಿನೂ ಒಂಥರ 80,000 ಉಳಿತಾಯ ಆಗೈತಿ. ಆಮೇಲೆ ಇಂಜನ್ ಸರ್ವೀಸು ಮತ್ತು ಏನದಲ್ಲ ಮಿನಿಮಮ್ ಅದು ಡೀಸೆಲು ಅದು ಎಲ್ಲ ಒಂದು ತಾಸಿಗೆ 1 ಲೀಟ್ರ್ ಹೋಗುತ್ತೆ. ಮತ್ತು ಡ್ರೈವರ್ 100 ರೂಪಾಯಿ ಪಗಾರ ತೆಗೆದ್ರು ಮಿನಿಮಮ್ ಒಂದು 8ರಿಂದ 9 ತಾಸು ನಾವು ಹೊಡ್ಕೊಂಡು ಬರ್ತೇವೆ. ಅದಾದ ತಕ್ಷಣ ಅದು ಏನಿಲ್ಲ ಅಂದರೂ ಡ್ರೈವರ್ದು 800 ರೂಪಾಯಿ ಪಗಾರ ತೆಗೆದ್ರು ನಮ್ಗೆ ಆರಾಮ್ ಸರಿ ಅಂತೂ ದುಡ್ಡು ಉಳಿದೇ ಉಳಿತೇವೆ ಸರ್. ಈ ವರ್ಷನಾಗ ಎಲ್ಲ ಕೂಡ 4 ತಿಂಗಳದೊಳಗೆ ಈ ಗಾಡಿ ತೊಗೊಂಬಂದು ಏನಿಲ್ಲ ಅಂದರೂ 1,40,000 ರೂಪಾಯಿ ದುಡಿದಿದೆ ಸರ್. ಮೆಣಸಿ ಗಿಡದಾಗ, ತೊಗರಿ ಒಳಗೆ, ಆಮೇಲೆ ಕಬ್ಬು ಒಳಗಡೆ ಎಲ್ಲ ಥರ ಅದು ನಮ್ಗೆ ರೈತರಿಗೆ ಅನುಕೂಲ ಆಗಿದೆ ಸರ್. ಅದು
ಸರ್, ಇದು ನಮ್ಮ 13 HP power tiller ನಮ್ಮ ಬಿಜಾಪುರ ತಾಲೂಕು ರೈತರು ಇಲ್ಲಿ ಉಕ್ಲಿ ಗ್ರಾಮದಲ್ಲಿ ಕೊಟ್ಟಿವಿ. ಈ ರೈತರ ತೋಟದಲ್ಲೇ ನಾವು ಇದು ಅಂದರೆ ಅಟ್ಯಾಚ್ಮೆಂಟ್ ಸೇರಿ ಕೊಟ್ಟಿವಿ. ಈ ಅಟ್ಯಾಚ್ಮೆಂಟಿಂದ ಏನೇನು ಉಪಯೋಗ ಅದಾವ ಅನ್ನೋದು ನಮ್ಮ ರೈತರ ಅದರ ಉಪಯೋಗ ಏನೇನು ಅನ್ನೋದು ಹೇಳ್ತಾರೆ ನೋಡ್ರಿ.
ನಮಸ್ಕಾರ. ಇದು ಪವರ್ ಟಿಲ್ಲರ್ ತಂದ ನೋಡಿದ್ರೆ ಕಬ್ಬಿನಾಗ ಹೊಡೆದೇವ್ರಿ, ಮೆಣ್ಸಿ ಗಿಡದಾಗ ಹೊಡೆದೇವ್ರಿ, ಬದ್ನಿ ಗಿಡದಾಗ ಹೊಡೆದೇವ್ರಿ, ನಿಂಬೆ ಗಿಡದಾಗ ಹೊಡೆದೇವ್ರಿ, ಎಲ್ಲದಕ್ಕೂ ಉಪಯೋಗ ಅದ ರೀ. ತಾಸಿಗೆ ರೀ 1 ಲೀಟ್ರ್ ಎಣ್ಣೆ ಹೋಕ್ಕದ್ರಿ.
1 ಲೀಟ್ರ್. ಹಾಂ.
ಡ್ರೈವರ್ 100 ರೂಪಾಯಿ ರೀ, ಗಾಡಿದು 100 ರೂಪಾಯಿ ರೀ, 300 ರೂಪಾಯಿ ಉಳಿತಾವೆ ರೀ.
ಹಾಂ ಹಾಂ ಹಾಂ. ಎಷ್ಟು ಒಂದು ದಿವ್ಸಕ್ಕೆ ಎಷ್ಟು ತಾಸು ಹೊಡಿತೀರಿ?
8-9 ತಾಸು ಹೊಡಿತೇವೆ ರೀ.
8-9 ತಾಸು ಅಂದ್ರೆ ಒಂದು ತಾಸಿಗೆ ಎಷ್ಟು ತೊಗೋತೀರಿ?
ಹಾಂ ರೀ. ತಾಸಿಗೆ 500 ರೀ.
ತಾಸಿಗೆ 500 ಅಂದ್ರೆ 10 ತಾಸು ಅಂದ್ರೆ 5,000 ರೂಪಾಯಿ ಆಯ್ತಲ್ಲ ರೀ.
ಹಾಂ ರೀ.
ನಮ್ಮಲ್ಲಿ ಟಿಲ್ಲರಲ್ಲಿ ಒಂದು 5 ಮಾಡೆಲ್ ಇದೆ ಸರ್. ಒಂದು 9 HP ಇದೆ ರೀ, ಒಂದು 13.5 HP ಇದೆ, ಒಂದು 13 HP ಇದೆ, ಒಂದು 16 HP ಇದೆ, ಒಂದು ಎಲೆಕ್ಟ್ರಿಕಲ್ ಸ್ಟಾರ್ಟ್ ಇದೆ. ಅದರಲ್ಲಿ ಒಂದು 5 ಮಾಡೆಲ್ ಇದೆ ಸರ್. ಅದರಲ್ಲಿ ತುಂಬ ಪಾಪ್ಯುಲರ್ ಆಗಿ 13 HP ನಮ್ಮಲ್ಲಿ ಈಗ ಆಲ್ರೆಡಿ ತುಂಬ ಪಾಪ್ಯುಲರ್ ಆಗಿದೆ ರೀ. ಇನ್ನು ಇವಾಗ ರೀಸೆಂಟಾಗಿ ಅಂದರೆ ಲಾಸ್ಟ್ ಇಯರಿಂದ ನಮ್ಗೆ 16 HP ಭಾಳ ಇನ್ನೂ ಹೆಚ್ಚಿನ ಶಕ್ತಿಯನ್ನು ತುಂಬಿ ನಮ್ಮ 16 HP ಭಾಳ ಯಶಸ್ವಿ ಆಗಿದೆ ಈಗ. ಸಬ್ಸಿಡಿ ನಮ್ಮಲ್ಲಿ ನೋಡ್ರಿ 9 HP ಇಂದ 16 HP ವರೆಗೂ ಸಬ್ಸಿಡಿ ಸಿಗತ್ತೆ, ಮತ್ತು ಪವರ್ ವೀಡರ್ಸು ಸಿಗತ್ತೆ. ನಮ್ಮಲ್ಲಿ ಟಿಲ್ಲರ್ ಫೋಕಸ್ ಜಾಸ್ತಿ ಆಗ್ತಾ ಇದ್ದಾರೆ. ಆಮೇಲೆ ತರಕಾರಿಗೆಲ್ಲ ವೀಡ್ರ್ ಕೇಳ್ತಾ ಇದ್ದಾರೆ. ಸಬ್ಸಿಡಿ ನೋಡಿ ನೀವು ಜನರಲ್ ಕೆಟಗರಿಯಲ್ಲಿ 1,22,000 ರೂಪಾಯಿ ಇದೆ.
ಫುಲ್ ಕಾಸ್ಟು 2,05,000 ರೂಪಾಯಿ ಇದೆ. ರೈತರ ವಂತಿಗೆ ಏನದ 1,22,000 ರೂಪಾಯಿ ಇದೆ. VST ಒಂದು ಸರ್ ನಂಬಿಕೆ ಉಳ್ಳ ರೈತರ ಒಂದು ಕಂಪ್ನಿ ಅದು. ಅಂದರೆ VST ಅಂದರೆ ಎಲ್ಲರೂ ಇಷ್ಟಪಡೋದು. ಅಂದರೆ ಒಳ್ಳೆ ಶಕ್ತಿಶಾಲಿ ಆಗೈತಿ, ಒಳ್ಳೆ ಗ್ಯಾರಂಟಿ ಬರುತ್ತೆ ಹೋಟೆಲ್ಲು, ಯಾವುದೇ ಥರ ತೊಂದರೆಗಳಿಲ್ಲ. ಹಿಂಗಾಗಿ ಎಲ್ಲರೂ VSTನೇ ಕೇಳ್ತಾ ಇರೋದು. ಎಡೆ ಹೊಡೆಯೋದು, ಕೂರಿಗೆ ಬಿತ್ತೋದು, ಕಾಳುಗಳು ಬಿತ್ತೋದು, ಆಮೇಲೆ ನೀರೆತ್ತೋ ಪಂಪ್ಗಳನ್ನು ಕೊಟ್ಟಿವಿ. ಅದರಿಂದ ಕೆರೆ ಎಲ್ಲ ಹೊಂಡ, ಕೃಷಿ ಹೊಂಡದಲ್ಲಿ ನೀರುಗಳು ಎತ್ತಿ ಬೇರೆ ಕಡೆ ಲಿಫ್ಟ್ ಮಾಡುವಷ್ಟು ಕೆಪಾಸಿಟಿ ಪವರ್ ಟಿಲ್ಲರ್ಗಿದೆ. ಅದ್ರದ್ದು ಅಟ್ಯಾಚ್ಮೆಂಟು ಕೊಟ್ಟಿವಿ. ಮತ್ತು ಎಡೆ ಹರಗೋದು, ಅದೆಲ್ಲ ಬೋದ ಸಾಲುಗಳನ್ನು ಕೊರೆಯೋದು, ಈ ಥರ ಎಲ್ಲ ಅಟ್ಯಾಚ್ಮೆಂಟ್ಗಳು ನಮ್ಮ ಕಡೆ ಅವೈಲೇಬಲ್ ಇದೆ ಸರ್. ಎಲ್ಲ ಕೊಟ್ಟಿದ್ದೀವಿ. ಪವರ್ ವೀಡ್ರಲ್ಲಿ ನಾವು ಇವಾಗ ಬರೀ ಮಲೆನಾಡು ಆ ಪ್ರದೇಶದಲ್ಲಿ ಜಾಸ್ತಿ ಹೋಗ್ತಾವಂತ ಅಂದ್ಕೊಂಡಿದ್ದೀವಿ. ಬಟ್ ನಮ್ಮಲ್ಲಿನೂ ಒಂದು 2-3 ವರ್ಷ ಹಿಂದ್ಗಡೆ ಏನಿರಲಿಲ್ಲ. ಈ ವರ್ಷ ಸ್ವಲ್ಪ ಜಾಸ್ತಿ ಎನ್ಕ್ವೈರಿ ಇದೆ. ತರಕಾರಿಯಲ್ಲೆಲ್ಲ ಬರೀ ಕಸ ಕೀಳೋಕ್ಕೆ ಇವಾಗ ವೀಡ್ರೇ ಬೇಕು ಅವರಿಗೆ. ಬೇರೆ ಎಲ್ಲ ಈಗ ಅಂದರೆ ಈಗ ಲೇಬರ್ಸ್ ಸಿಗಲ್ಲ. ಇವಾಗ ಕಸ ತೆಗಿಯೋಕ್ಕೆ ನಮ್ಮಲ್ಲಿ ಕಡೆ ಲೇಬರ್ಗಳು ಸಿಗಲ್ಲ ಇವಾಗ. ಹಿಂಗಾಗಿ ಎಲ್ಲರೂ ವೀಡ್ರಿಗೆ ಮೊರೆ ಹೋಗ್ತಾ ಇದ್ದಾರೆ ಇವಾಗ. ವೀಡ್ರಿಂದ ತುಂಬ ಲಾಭ ಇದೆ ರೀ. ಈಗ 1 ಅವರಲ್ಲಿ ಸುಮಾರು ಒಂದು 2,000 3,000 ರೂಪಾಯಿ ಸೇವ್ ಆಗೋಷ್ಟು ಕೆಲಸ ಮಾಡತ್ತೆ ಒಂದು ಸರ್. ಈಗ ಈ ಗಾಡಿ ಬಗ್ಗೆ ಆಮೇಲೆ ಇಂಪ್ಲಿಮೆಂಟ್ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಈ ವಿಡಿಯೋದ ಮೇಲೆ ನಂಬರ್ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ನಮ್ಮ ವಿಜಯಪುರದಲ್ಲಿ ಶೋರೂಮ್ ಇದೆ, ಸೊಲ್ಲಾಪುರ ರಿಂಗ್ ರೋಡಲ್ಲಿ MB Patil ಮನಿ ಹೌಸ್ ಅಪೋಸಿಟ್ ಎದುರುಗಡೆ. ಅಲ್ಲಿ ಬಂದರೆ ನಿಮ್ಗೆ ಹೆಚ್ಚಿನ ಮಾಹಿತಿನೂ ಎಲ್ಲ ಕೊಡ್ತೀವಿ. ಎಲ್ಲ ಅಟ್ಯಾಚ್ಮೆಂಟು ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನು ಅಲ್ಲಿ ಸಿಗತ್ತೆ. ಬನ್ನಿ, ನಮಸ್ಕಾರ ಎಲ್ಲರಿಗೂ.
ವಿಡಿಯೋದಾದ್ಯಂತ ವ್ಯಕ್ತಪಡಿಸಲಾದ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳು ಬಳಕೆದಾರರ ವೈಯಕ್ತಿಕ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳಾಗಿವೆ ಮತ್ತು ನಮ್ಮ ಅಭಿಪ್ರಾಯಗಳು ಅಥವಾ ಅಭಿಪ್ರಾಯಗಳನ್ನು ಪ್ರತಿಬಿಂಬಿಸುವುದಿಲ್ಲ. ಇದರಲ್ಲಿ ಯಾವ ಅನುಭವಗಳನ್ನು ಹಂಚಿಕೊಳ್ಳಲಾಗಿದೆಯೋ ಅದು ಬಳಕೆದಾರರ ವೈಯಕ್ತಿಕ ಅನುಭವಗಳು. ಈ ಉತ್ಪನ್ನದ ಎಲ್ಲಾ ಬಳಕೆದಾರರು ಒಂದೇ ರೀತಿಯ ಅನುಭವವನ್ನು ಹೊಂದಿರುವುದು ಅನಿವಾರ್ಯವಲ್ಲ. ನಾವು ಕಂಪನಿ ಬ್ರಾಂಡ್ಗಾಗಿ ಉತ್ಪನ್ನ ಬಳಕೆದಾರರ ಅನುಭವವನ್ನು ಒಳಗೊಳ್ಳುತ್ತಿದ್ದೇವೆ ಮತ್ತು ಅದಕ್ಕಾಗಿ ಪರಿಹಾರವನ್ನು ಪಡೆಯುತ್ತಿದ್ದೇವೆ. ವಿಡಿಯೋದಲ್ಲಿ ಕಾಣಿಸಿಕೊಂಡಿರುವ ಯಾವುದೇ ಬಳಕೆದಾರರು ಕಂಪನಿಯಿಂದ ಅಥವಾ ನಮ್ಮಿಂದ ಯಾವುದೇ ಪರಿಹಾರವನ್ನು ಸ್ವೀಕರಿಸುವುದಿಲ್ಲ.